Sir, ನಿಮ್ಮ ಅನುಭವ Shivakumar, any emotional variations variations?
Gas gastric
Sir ನಮಸ್ತೆ.
ನಮಸ್ಕಾರ.
ಆಕ್ಚುಲಿ ನಮ್ಮ ಮಿಸಸ್ಗೆ Gastric problem ಇತ್ತು.
gastric problem.
ಓಕೆ,
ಪ್ಲಸ್ ಅದರಿಂದ ಹೆಂಗಾಗಿದೆ ಅಂದ್ರೆ ಆಲ್ಮೋಸ್ಟ್ ತರ ಸಿಕ್ಕಾಪಟ್ಟೆ ಭಯ ಆಗೋದು, ಮಧ್ಯರಾತ್ರಿ ಎಲ್ಲ ಎದ್ದು ಕೂತ್ಕೊಳ್ಳೋದು, ಒಂಥರ ಸಿಕ್ಕಾಪಟ್ಟೆ ಭಯ ಬಂದ್ಬಿಟ್ಟಿತ್ತು.
ನಿಮಗೆ ಡಬಲ್ ಪ್ರಾಬ್ಲಮ್ ಅದರಿಂದ.
ಹೌದು ಸರ್, ನಮಗೆ ನಾವೇ ತಾನೇ ಅದನ್ನ ನೋಡ್ಕೋಬೇಕು.
ಅಲ್ಲ, ಗಂಡಗ್ ಭಯ ಆದ್ರೆ ಏನ್ ಏನ್ ಹೇಳ್ತಾಳೆ, ಸುಮ್ನೆ ಮುತ್ಕ ಸುಮ್ನೆ ಬಿದ್ಕ ಅಂತಾಳ.
ಸೊ
ಅದೇ ಹೆಂಡ್ತಿಗ್ ಭಯ ಆದ್ರೆ ನಾವ್ ಮಾಡಕ್ಕಾಗಲ್ಲ, ಬೇರೆ ತರ ಮಾತು ಬರ್ತಾವ.
ಬಟ್ ನಾವ್ ಆ ತರ ಮಾಡಕ್ ಆಗಲ್ವಲ್ಲ ಸರ್. ಸೊ ಹಂಗಾಗಿ ನಾನು ನಿಮ್ಮ
ಅದಕ್ಕೆ
ಮಾತ್ರೆ.
ಕೋರ್ಸು ಮತ್ತೆ ನಿಮ್ಮ ಕ್ಲಿನಿಕ್ ಫೈಂಡ್ ಔಟ್ ಮಾಡಿ ಬರೋ ತನಕ ಆಲ್ಮೋಸ್ಟ್ ಹೆಂಗಾಗಿತ್ತಂದ್ರೆ ಡೈಲಿ ಟ್ಯಾಬ್ಲೆಟ್ ತಗೊಳ್ತಾರ ಇತ್ತು ಅವ್ರಿಗೆ. ನಾನು ಮತ್ತೆ ಎಲ್ಲಿ ಏನ್ ಮಾಡೋದು ಏನ್ ಮಾಡ್ ಎಲ್ಲ ಬಾಡಿ ಟೆಸ್ಟೇ ಮಾಡಿಸ್ಕೊಳ್ಳೋಣ, ಅದ್ ಏನಿದೆ ಗೊತ್ತಾಗ್ತಾ ಇಲ್ವಲ್ಲ ಅನ್ಕೊಂಡು ಯೋಚನೆ ಮಾಡಿ ಮಾಡಿ ಸರಿ ನೋಡೋಣ ಈ ನೆಟ್ಟಲ್ಲಿ ಏನಾದ್ರು ಇದೆಯಾ, ಮೋಸ್ಟ್ಲಿ ಆಯುರ್ವೇದಿಕ್ ಅದು ಇದು ಅನ್ಕೊಂಡು ಫೇಸ್ಬುಕ್ ಅಲ್ಲಿ ನಿಮ್ದು ಒಂದು ವಿಡಿಯೋಸ್ಗಳು ಪ್ಲಸ್ ಎಲ್ಲ ಬರ್ತಾ ಇತ್ತು. ಅದನ್ನ ಎರಡ್ ಮೂರ್ ಸರಿ ನೋಡಿದೆ, ನೋಡ್ಬಿಟ್ಟು ಇಲ್ಲ ಇದನ್ನ ಟ್ರೈ ಮಾಡ್ಬೇಕು, ಇಲ್ಲಿ ವಿಡಿಯೋಗಿನ್ನ ಸಿನ್ಸ್ ನೀವು ಇಲ್ಲೇ ಬೆಂಗಳೂರಲ್ಲೇ ಇರೋದ್ರಿಂದ ಖುದ್ದಾಗೆ ಹೋಗಿ ನಾವು ಒಂದು ಕನ್ಸಲ್ಟೇಷನ್ ತಗೊಳ್ಳೋಣ. ಬಟ್ ನನ್ಗೆ ನಂಬಿಕೆ ಅಷ್ಟಾಗಿ ಇರ್ಲಿಲ್ಲ ಸರ್, ವಿಡಿಯೋ ಬಂದಿರ್ಬೋದು.
ಇರಲ್ಲ ಯಾರು ನಮ್ಮ ನೋಡ್ ಅಲ್ಲ ನೋಡಿ, ಸುಮಾರು ಜನಕ್ಕೆ ಚೂರು ಪಾರ್ ನಂಬಿಕೆ ಇದ್ರು ನನ್ ನೋಡಿದ್ಮೇಲೆ ನಂಬಿಕೆ ಇರಲ್ಲ, ಯಾರೋ ಏನ್ ಮಾಡ್ತಾನಂತೇಳಿ.
ಹಂಗಾಗಿ ಅದು ನೋಡಿ ವಿಡಿಯೋ ನೋಡಿದ್ದೆ, ಓಕೆ ಏನೋ ಈಗ ಎಲ್ಲಾರು ಮತ್ತೆ ಪಾಸಿಟಿವ್ ಇದನ್ನ ಕೊಡ್ತಾ ಫೀಡ್ಬ್ಯಾಕ್ ಇತ್ತು. ನಾವು ಯಾಕೆ why don't we try ಅನ್ಬಿಟ್ಟು ಒಂದ್ಸರಿ ಇಲ್ಲ ಕನ್ಸಲ್ಟೇಷನ್ ತಗೊಳ್ಳೋಣ, ಎಲ್ಲಾ ಕಡೆ ಬರೀ ಬರೀ ಮೆಡಿಸಿನ್ನೇ ತಗೊಂಡ್ ತಗೊಂಡ್ ನಮ್ಗೆ ಸುಮ್ನೆ ಏನೋ ಬಾಡಿ ತುಂಬಾ ವೀಕ್ ಆಗ್ತಾ ಇದೆ ಅನ್ಕೊಂಡು ಮತ್ತೆ ಅದು ಅದ್ ಎಷ್ಟಿದೆ ಅಂದ್ರೆ ತ್ರೀ ಟು ಫೋರ್ ಇಯರ್ಸ್ ಇಂದ ಇತ್ತು ಸರ್ ಗ್ಯಾಸ್ಟ್ರಿಕ್. ಅದು actually two consultations two sittings ಬಂದಿದ್ದೆ ನಿಮ್ಮ ಕ್ಲಿನಿಕ್ಗೆ ಬಂದು, ಮತ್ತೆ ಥರ್ಡ್ ಸಿಟ್ಟಿಂಗ್ಗೆ ನಾನು ಆನ್ಲೈನ್ ನಿಮ್ಮ ಕೋರ್ಸ್ಗಳು ಸ್ಟಾರ್ಟ್ ಮಾಡ್ಕೊಂಡು ಜಾಯ್ನ್ ಆಗ್ತಾ acupressure, colour therapy, seed therapy, ಈಗ ಟಿ ಎಂ ಅಲ್ಲೂ ಕೂಡ ಇದ್ದೀನಿ. ಸೊ ಈಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಹೋಗಿದೆ ಅವ್ರಿಗೆ. ಇನ್ ಫುಡ್ ಅಲ್ಲೇ ಅಡ್ಜಸ್ಟ್ ಮಾಡಿ ಅಂತ ಹೇಳಿದಾರ, ಅದನ್ನು ಮಾಡ್ತಾ ಇದೀವಿ. ಸೊ ಹಂಗಾಗಿ ಅದ್ರ ಮತ್ ಅದರಿಂದ ಭಯ ಹೆಂಗಾಗಿತ್ತು ಅಂದ್ರೆ ಸರ್, ಅದು ಹೇಳ್ತಾ ಇದ್ನಲ್ಲ ಮಧ್ಯರಾತ್ರಿ ಎದ್ದು ಕುತ್ಕೊಂಡ್ಬಿಡೋದು ತುಂಬಾ ಭಯ ಆಗ್ತಾ ಇದೆ ಅನ್ನೋದು, ಈಗ ಅದು ಒಂದು ಪರ್ಸೆಂಟು ಇಲ್ಲ ಸರ್.
ನಮ್ಮ
ಎರಡು ಸಿಟ್ಟಿಂಗ್ ಆದ್ಮೇಲೆ ಅದು ಕಲರ್ ಥೆರಪಿ ಕೊಟ್ಟಿದ್ರಿ, ಆ ಒಂದು ಪರ್ಸೆಂಟ್ ಈಗ ಈಗ ಇಲ್ವೇ ಇಲ್ಲ ಅದು ಆಕ್ಚುಲಿ.
ನೋಡಿ, ನೀವು ಯಾರಿಗೆ ಆದ್ರೂ ಭಯನ ವಾಸಿ ಮಾಡಿದ್ರಂದ್ರೆ ನೀವೇ ದೇವ್ರವ್ರಿಗೆ.
ಸರ್ ನಾವಲ್ಲ ಸರ್, ಆಕ್ಚುಲಿ ನೀವು ದೇವರು ಆಕ್ಚುಲಿ ಅವ್ರಿಗೆ.
ನೀವೇ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಿರೋದು ಎಲ್ಲ ಕೋರ್ಸ್ ಮಾಡಿ.
ಹೌದು ಸರ್, ಆಕ್ಚುಲಿ ನನ್ನ ಕೈಲಿ ಏನಾಗುತ್ತೆ, not only my family but ನಾನು ಹೊರಗಡೆ ನಮ್ಮ ಫ್ರೆಂಡ್ಸು, ಇವ್ರ ಫ್ರೆಂಡ್ ಸರ್ಕಲ್ ಕೂಡ ನನ್ನ ಪ್ರೋಟೋಕಾಲ್ಸು ನನಗೆ ಬೇಸಿಕ್ ಲೆವೆಲ್ ಏನ್ ಕಲ್ತಿದ್ದೀನಿ ಅದರಿಂದ ಮಾಡ್ತಾ ಇದೀನಿ. ಬಟ್ ರಿಸಲ್ಟ್ಸ್, ಪಾಸಿಟಿವ್ ರಿಸಲ್ಟ್ಸ್ ತುಂಬಾ ಬರ್ತಾ ಇದೆ. ಸೊ ಹಂಗಾಗಿ
ಇಲ್ಲ, ನೀವು ಹೇಳ್ತೀನಲ್ಲ, ನೆಕ್ಸ್ಟ್ ಡಿಸೆಂಬರ್ಗೆ ನೀವು ಸಾಫ್ಟ್ವೇರ್ ಇಂಜಿನಿಯರಾ?
ಸರ್ ಇಲ್ಲ, actually I am scientist.
Scientist. So ಇದನ್ನೇ ವೃತ್ತಿಯಾಗಿ ಮಾಡ್ಕೋಬಹುದು, ಆ ರೇಂಜಿಗೆ ಡಿಮ್ಯಾಂಡ್ ಇರುತ್ತೆ ನಿಮಗೆ.
ಸೊ ಆಕ್ಚುಲಿ ನಾನು ಇದನ್ನ ಆಕ್ಚುಲಿ ನನ್ಗೂನು ಅಷ್ಟೇನೆ ಟ್ವೆಂಟಿ ಇಯರ್ಸ್ ಇಂದ ನನ್ಗೆ ಓದ ಓದ ಆಕ್ಚುಲಿ ಹೊರಗಡೆ ಎಲ್ಲ ಫುಲ್ ಓದಿರೋದೆ. ಮನೆ ಅಂದ್ರೆ ನಾವು ಹಳ್ಳಿಲಿ ಬೆಳೆದು ಎಲ್ಲ ಗೌರ್ಮೆಂಟ್ ಸ್ಕೂಲ್ ಓದಿ ಪಿ ಯು ಸಿ ಎಲ್ಲ ಮೈಸೂರಲ್ಲಿ ಮಾಡಿದ್ದು, ಮತ್ತೆ ಹಳ್ಳಿ ತಲಕಾಡಲ್ಲಿ ನಾವು ಬೆಳೆದಿರೋದು. ಸೊ ಬಟ್ ಕೆಲಸ ಸಿಕ್ಕಿದ ಮೇಲೆ ಮತ್ತೆ ಓದಕ್ಕೆ ಅಂತ ಬಂದಾಗ ಬರೀ ಫುಲ್ ಹಾಸ್ಟೆಲ್ ಮತ್ತೆ ಹೊರಗಡೆ ಫುಡ್ಗಳೇ ತಿಂತಾ ಇದ್ದು. ಸೊ ಅದರಿಂದ ನಾನು ಏನಾದ್ರೂ ಈಗ ನಮ್ಮ ಫ್ಯಾಮಿಲಿ, ಅಟ್ಲೀಸ್ಟ್ ನನ್ನ ಫ್ಯಾಮಿಲಿಗಾದ್ರೂ ಒಂದು ಹೆಲ್ಪ್ ಆಗ್ಬೇಕು, ಅದ್ ನೋಡೋಣ, ನೆಕ್ಸ್ಟ್ ಔಟ್ಸೈಡ್ ಟ್ರೀಟ್ಮೆಂಟ್ ಇರ್ಲಿ, ಫಸ್ಟ್ ನಮ್ಮನ್ನ ನಾವು ಕ್ಯೂರ್ ಮಾಡ್ಕೊಳ್ಳೋಣ ಅನ್ಕೊಂಡು ತಗೊಂಡಿದ್ದು. ಬಟ್ ಇದು ಹೆಂಗೆ ಅಂದ್ರೆ ಈಗ it's spreading actually. ಒಂದ್ ತುಂಬಾ ಖುಷಿ ಆಗ್ತಾ ಇದೆ, ಬೇರೆಯವ್ರಿಗೂ ಒಂದು ಟ್ರೀಟ್ಮೆಂಟ್ ಕೊಡುವ ಕೊಡೋ ತರ ಒಂದು small steps step by step ಹೋಗ್ತಾ ಇದೀವಿ. ಬಟ್ ಎನಿವೆ ಈಗ ನಿಮ್ಮ ಟಿ ಎಂ ಕೋರ್ಸ್ ಇಂದ ಡೆಫಿನೆಟ್ಲಿ I am sure that ಒಂದು ಬೇರೆ ಲೆವೆಲ್ಗೆ ಹೋಗ್ಬೋದು ಅಂತ ಸರ್.
ಈ ದಿನ ಡೆಫಿನೆಟ್ ಆಗಿ ಈ ದಿನ ನಿಮ್ಮ ವೃತ್ತಿ ಜೀವನದಲ್ಲಿ ಆಗಿರ್ಬೋದು, ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು, ಎಂಟೈರ್ ನಿಮ್ ಪ್ರೊಫೆಷನಲ್ ಇವತ್ತಿನ ದಿನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, it will change completely three sixty degree. ನೀವ್ ಹೆಂಗಿರ್ತೀರ ಅಂದ್ರೆ ನಿಮ್ಮನ್ನ ನೋಡೋ ರೀತಿನೇ ಬೇರೆ ಇರುತ್ತೆ ಸಮಾಜದಲ್ಲಿ. ಓಕೆ, ಬಟ್ ನೀವು ಎಫರ್ಟ್ ಹಾಕ್ಬೇಕು. ನಾನು ಎಷ್ಟು ಕ್ಲಾಸ್ ತಗೊಳೋದಕ್ಕೆ ಎಫರ್ಟ್ ಹಾಕ್ತೀನೋ ಅಷ್ಟೇ ಎಫರ್ಟ್ ನೀವು ಹಾಕಿದಾಗ ಒಂದ್ ಆರು ತಿಂಗಳು ವರ್ಷದಲ್ಲಿ you become a successful healer.
ಖಂಡಿತ ಸರ್. ಆಕ್ಚುಲಿ ನನಗೆ ನನ್ಗೆ ಎಷ್ಟೇ ಕೆಲಸ ಇದ್ರು, ಆಫೀಸಲ್ಲಿ ಎಷ್ಟೇ ಕೆಲಸ ಇದ್ರು, ಅಟ್ ಎನಿ ಕಾಸ್ಟ್ ಎಷ್ಟೇ ಟಯರ್ಡ್ನೆಸ್ ಆಗಿದ್ರು ಬಂದು ನಿಮ್ ಕ್ಲಾಸ್ನ ನಾನು ಮಿಸ್ ಮಾಡಲ್ಲ. ಸೊ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬಂದಿದೆ. ಪ್ಲಸ್ ನಾನು ಕಲೀಲೇಬೇಕು ಅಂತ ಒಂದು ಚಾಲೆಂಜ್ ಆಗಿ ತಗೊಂಡಿದ್ದೀನಿ ಇದು.
ನೀವೇ ಸೈಂಟಿಸ್ಟ್ ಆಗಿದ್ದು ನಂಬಿದಿರಲ್ಲ, that's great.
<laughs> ಇಲ್ಲ ಸರ್, ಆಕ್ಚುಲಿ ನಮ್ ಸಿ ನೀವು ಎನರ್ಜಿ, ಅದು ಎನರ್ಜಿ ಕೊಡೋದೇ it's scientific method. You are scientifically you are treating the organs ಅಲ್ವಾ sir?
ಹೌದು.
So that is really a scientist, ಅಂದ್ರೆ scientific methodology also one of the thing.
So ನಾವು ನಾವ್ ಇದನ್ ನಾನು ಇದನ್ನ ಸೈನ್ಸ್ ಅಂದ್ರೆ ತುಂಬಾ ಜನ ನಂಬಲ್ಲ, ಬಟ್ ಇಲ್ಲಿ ನೀವು ಚಿಕ್ಕೋರಿಂದ ಏನ್ ಓದ್ಕೊಂಡ್ ಬಂದಿದ್ರಲ್ವಾ, ಆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಅದೆಲ್ಲ.
ಹೌದು ಹೌದು ಸರ್,
ಸೊ ಇವಾಗ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಆಗಿರ್ಬೋದು, ಚೈನೀಸ್ ಮೆಡಿಸಿನ್ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಎರಡನ್ನ ಮಾಡ್ತವೆ. ಒಂದ್ ಹರ್ಬಲ್ ಕೊಡ್ತೇವೆ, ಒಂದ್ ಮರ್ಮ ಪಾಯಿಂಟ್ಸ್ ಇಲ್ಲ ಅಕ್ಯುಪಂಚರ್ ಪಾಯಿಂಟ್ಸ್ ಕೊಡ್ತೇವೆ. ಅಂದ್ರೆ ಇ ಇದೆ, ಎಂ ಇದೆ. ಬಟ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಬರೀ ಮೆಡಿಸಿನ್ ಕೊಡ್ತಾರೆ.
ಹೌದು
ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಬರೀ ಎಂ ಇದೆ, ಇ ಇಲ್ಲ. ಅದ್ರ ಅರ್ಥ ಏನು? ನಾವು ಸೋ ಕಾಲ್ಡ್ ಸೈನ್ಸ್ ಅಂತ ಏನ್ ನಂಬಿದ್ದೀವಿ ಅದು ಹಾಫ್ ಸೈನ್ಸ್.
ಪೂರ್ತಿ ಇಲ್ಲ ಅಲ್ಲಿ, ಬರೀ ಮಾಸ್ ಮಾತ್ರ ಇದೆ, ಎನರ್ಜಿ ಇಲ್ಲ.
ಹೌದು, ಕರೆಕ್ಟ್ ಸರ್. ಮತ್ತೇನೋ ಸೀನು ಇದೆ ಅದ್ರಲ್ಲಿ, ಸೀನು ಇದೆ ಸರ್, ಸಿ ಫಾರ್ ಕೆಮಿಕಲ್ ಇದೆ ಅದ್ರಲ್ಲಿ.
ಆಯುರ್ವೇದದಲ್ಲಿ ಎರಡು ಇದೆ. ಹಾ, ಹಾಗಾಗಿ ಇಲ್ಲಿ ಎನರ್ಜಿ ಮಾಸ್ ಎರಡು ಇರೋದ್ರಿಂದ ಇವತ್ತು ನೀವೇನ್ ಕಲಿತಾ ಇದ್ರೆ ಇದು ಫುಲ್ ಸೈನ್ಸ್.
ಹೌದು ಸರ್, ಖಂಡಿತ ಅದು I believe in that.
Thank you.
Thank you sir, thank you.